ಆಸೆ ಆಗ್ತಾ ಇದೆ. ತನುವು ಅರಳಿ ಮನವು ಕೆರಳಿ ಹೃದಯ ಬೆಸುಗೆ ನರಳಿ ನರಳಿ ಬಳಿಗೆ ಬಂದಿರುವೆ. ನಿಜವ ನುಡಿಯಲ್ಲಿ ನನ್ನ ನೀನೆಲ್ಲ ಪ್ರೀತಿಯ ರಂಗು ಚೆಲ್ಲಿದೆ. ನಿಜವ ನುಡಿಯಲ್ಲಿ ನನ್ನ ನೀನೆಲ್ಲ ಪ್ರೀತಿಯ ರಂಗು ಚೆಲ್ಲಿದೆ.
ವಾಹ್, ಇದ್ಯಾವ ವಸಂತ ಮಾಸದ ಕೋಗಿಲೆ ಎಷ್ಟೊಂದು ಕುಹು ಎಂದು ಕೂಗಿ ಹಾಡುತ್ತಿದೆಯಲ್ಲ, ಏನಿವಳ ಮೈಮಾಟ! ಸೂರ್ಯನ ಕಿರಣಕ್ಕೆ ಅರಳಿದಂತೆ ಇವಳ ಪುಷ್ಪದ ಮೈಮಾಟ. ಈ ಪುಷ್ಪದ ಮಕರಂದವನ್ನು ದುಂಬಿ ಬಂದು ಹೀರಲು ಬಯಸಿದಂತೆ ನಾನಿವಳ ಸೌಂದರ್ಯದ ಸುಗಂಧ ಹೀರಲು ಉತ್ಸಾಹಕನಾಗಿದ್ದೇನೆ. ಶ್ರೀಗಂಧದ ಬೊಂಬೆ ಪ್ರತಿಬಿಂಬ ಹೊಂದಿರುವ ಇವಳ ಪ್ರತಿಯೊಂದು ಅಂಗಕ್ಕೂ ಮುತ್ತಿಟ್ಟು ಇವಳ ತುಟಿ ಕಚ್ಚಿ ಇವಳ ಸಿಹಿ ಅಮೃತ ಹೀರುವುದೇ ನನ್ನ ಬಯಕೆ.
ಓಹೋ, ಇವಳು ವೀರಗೌಡನ ತಂಗಿ. ಹಾಯ್ ಲಕ್ಷ್ಮಿ ಅವರೇ.
ಯಾರವರು?
ಹೆದರಬೇಡ ಬಾಲೆ, ನಾನು ನಿಮ್ಮಣ್ಣನ ಸ್ನೇಹಿತ ಮನೋಹರ.
ಓ, ಗೊತ್ತಾಯ್ತು, ನೀವೇಕೆ ಇಲ್ಲಿಗೆ ಬಂದಿದ್ದೀರಾ?
ನಿತ್ಯ ರಕ್ಷಣೆ ಪಂಜರದಲ್ಲಿ ರೆಕ್ಕಿ ಬಿಚ್ಚಿ ಹಾರಾಡುತ್ತಿರುವ ಅರಗಿಳಿ ಇಂದು ಎಲ್ಲರೂ ನೋಡುವ ಹಾಗೆ ಹೊರಗೆ ಬಂದಿದೆಯಲ್ಲ. ಪಾಪ ಇಲ್ಲಿ ಅದಕ್ಕೆ ಯಾವ ದುಂಬಿ ಆದರೂ ಬಂದು ಚುಂಬಿಸುತ್ತದೆ ಎಂದು ನಾನೇ ನಿನ್ನ ರಕ್ಷಣೆಗೆ ಓಡಿ ಬಂದು ಧಾವಿಸಿ ಬಂದೆ.
ರಕ್ಷಣೆ ಕೊಟ್ಟಿದ್ದಾಯ್ತಲ್ಲ, ತಾವಿನ್ನು ಹೋಗ್ಬಹುದು.
ನಾನಿಲ್ಲಿಂದ ಹಾಗೆ ಹೊರಟು ಹೋಗಲು ಬಂದಿಲ್ಲ ಲಕ್ಷ್ಮಿ. ಬಹಳ ದಿನಗಳಿಂದ ಕಾಯ್ದು ಕುಳಿತು ಈ ನಿನ್ನ ಕೊರಳಿಗೆ ಬಾಳೆಂಬ ತಾಳಿಯನ್ನು ಕಟ್ಟಿ ನಿನ್ನನ್ನು ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲು ಬಂದಿರುವೆ.
ಏನಂದ್ಯೋ ಮೂರ್ಖ, ನಾನ್ ಯಾರು? ಕೋಟ್ಯಾಧೀಶರು MLA ವೀರೇಗೌಡನ ತಂಗಿ ಇದ್ದೇನೆ. ಆಫ್ಟರ್ ಆಲ್ ನೀನೊಬ್ಬ ರೌಡಿ, ನೀನು ನನಗ್ ತಾಳಿ ಕಟ್ತೀಯ? ನಿನಗೆಲ್ಲೋ ಭ್ರಮೆ ಭ್ರಮೆ ಹಿಡಿದಿರ್ಬೇಕು.
ಜನಾರ್ಧದಲ್ಲಿ ಅನೇಕ ಹೆಣ್ಣುಗಳನ್ನು ಸೃಷ್ಟಿಸಿ ಪಡೆಯಬಲ್ಲೆ ಈ ಕಲಾಬ್ರಹ್ಮನಿಗೆ ಭ್ರಮೆ. ಏ ಲಕ್ಷ್ಮಿ, ನೀನು ಕೋಟ್ಯಾಧೀಶ್ವರನ ಮಗಳೇ ಆಗಿರಬಹುದು, MLA ತಂಗಿ ಆಗಿರಬಹುದು, ಆದರೆ ಈ ನನ್ನ ಕಾಮ ಪ್ರೇಮದ ಕಟ್ಟಳೆಯ ಕಾಯಕ್ಕೆ ಇದ್ಯಾವುದು ಸಮವಲ್ಲ. ಸುಮ್ಮನೆ ವಿಮುಖಳಾಗದೆ ಈ ವನ ದೇವತೆಯ ಸಮ್ಮುಖದಲ್ಲಿ ನಾನಿನ್ನ ಸತಿಯೆಂದು ಒಪ್ಪಿ ಬಿಡುವ, ಕಟ್ಟಿ ಬಿಡುವೆ ಈ ನಿನ್ನ ಕೊರಳಿಗೆ ಕರಿಮಣಿ ಸರವಣ.
ನೋ, ಸಾಧ್ಯವಿಲ್ಲ. ಮಧುರ ಪ್ರೇಮ ಭಾವನೆಯ ಮದುವೆ ಮಸಣಕ್ಕೆ ಸಮಾನ. ಒಪ್ಪಿಗೆಲ್ಲದ ಅಪ್ಪಿ ನಡೆಯುವ ಸಂಸಾರ ತೂತು ಬಿದ್ದ ದೋಣಿಗೆ ಸಮಾನ. ಮಿಸ್ಟರ್ ಮನೋಹರ್, ನೀನು ಕಟ್ಟುವ ಈ ತಾಳಿ ಕೇವಲ ನನಗೆ ನೇಳು ಹಗ್ಗಕ್ಕೆ ಸಮಾನ.
ಏ ಲಕ್ಷ್ಮಿ, ನಾ ಕಟ್ಟುವ ಈ ತಾಳಿ ನೇಣು ಹಗ್ಗಕ್ಕೆ ಸಮಾನವೇ?
ಸಂಧಾವಣಿ ತುಂಬಿಕೊಂಡು ಈ ಚೆಲುವ ಚಂದಿರನ ಚುಕ್ಕಿ ನೀನಾಗು ಬಾ, ನನ್ನ ಅಂತರಂಗದಲ್ಲಿ ಅಡಗಿದ ದೇವತೆ ನೀನಾಗು ಬಾ.
ಏಯ್, ದೂರ ಸರಿ ನಿಂತು ಮಾತನಾಡೋ ದುರಾತ್ಮ. ಹೆಣ್ಣೊಂದು ಭೋಗದ ವಸ್ತುವೆಂದೇ ತಿಳಿದುಕೊಂಡಿದೀಯಾ? ನಿನ್ನದೇ ಕೋಳ ಕೊಯ್ಯುವ ದುರ್ಗೆ ದುರ್ಗೆ ಆಗ್ತಲೇ ಬಲು ಎಚ್ಚರವಿರಲಿ.
ಏ ಲಕ್ಷ್ಮಿ, ಈ ವೀರಾದಿ ವೀರನಿಗೆ ಲೇ ಹುಚ್ಚು ಹೆಣ್ಣೆ, ಕೇಳಿಲಿ ನಿನ್ನ ದುರ್ಗಾಶಕ್ತಿ ಹೆಣ್ಣಿನ ಕಥೆಯನ್ನು. ಸುರಸುಂದರಾಂಗರೆಲ್ಲ ತನ್ನ ಗಂಡ ತನ್ನೆದುರಿನಲ್ಲಿದ್ದರು ಮರೆ ಮಾಚಿ ತನ್ನ ಸುಖ ಪಡೆದುಕೊಂಡು ಹಾದರದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ನೆಲದಲ್ಲೇ. ಮದುವೆಗೆ ಮುಂಚೆ ಗರ್ಭ ಧರಿಸಿ ಮತ್ತೊಬ್ಬನ ಮಡದಿಯಾಗಿ ನಾನೇ ಮಹಾಗರತಿ ಎಂದು ಬಾಳುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲೇ. ಕಾಲೇಜಿಗೆ ಹೋಗಿ ಬರುತ್ತೇನೆಂದು ಹೇಳಿ ಲಾಜಿನಲ್ಲಿ ಬಿದ್ದು ಮತ್ತೊಬ್ಬನ ಜೋಡಿ ಸರಸ ಚೆಲ್ಲಾಟ ಆಡಿ ಮನೆಗೆ ಬರುವ ಹಾದರದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳಾದ ಸಮಾಜದಲ್ಲೇ. ಏ ಲಕ್ಷ್ಮಿ, ಈಗ ನೀನು ನನ್ನ ಮಾತು ಮೀರಿದರೆ ನೀನೊಬ್ಬಳು ಶೀಲಗೆಟ್ಟ ಹೆಣ್ಣೆಂದು ನಿನ್ನದೇ ಹೊಸ ಚರಿತ್ರೆ ಬರೆದು ಬಿಸಾಕಿ ಬಿಡುವೆ ಈ ನಿನ್ನ ಸಮಾಜದಲ್ಲಿ. ನೀ ಎಚ್ಚರ.
ಏಯ್, ಹಾಗಾದ್ರೆ ಇದು ನಿನ್ನ ನಿರ್ಧಾರವೇ?
ನಿರ್ಧಾರ ಎಂದು ಕೇಳುತ್ತೀಯಲ್ಲ ಲಕ್ಷ್ಮೀ, ಎಂದು ನಿಮ್ಮಣ್ಣನ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿಗೆ MD ಆಗಿ ನಿಂತುಕೊಂಡೆನೋ ಅಂದೇ ನಿನ್ನನ್ನು ನನ್ನ ಹೃದಯದಲ್ಲಿಟ್ಟುಕೊಂಡೆ. ಪ್ಲೀಸ್ ಲಕ್ಷ್ಮಿ, ಅದನ್ನು ಕಿತ್ತೆಸೆಬೇಡ. I love you.
ಒಂದು ವೇಳೆ ಅದನ್ನು ಕಿತ್ತೆಸೆದುಕೊಂಡರೆ?
ಸತ್ಯ ಶಿರೋಮಣಿಯಾಗಿ ಬಾಳುವ ಈ ನಿನ್ನ ಪವಿತ್ರ ಶೀಲ ತಿಂದು ಸಿಪ್ಪೆ ಮಾಡಿ ಕೊಚ್ಚಿ ಬಿಸಾಕಿ ಬಿಡುವೆ ಈ ನಿನ್ನ ಸಮಾಜದಲ್ಲಿ.
ಲೇ ಹುಚ್ಚ, ನಿನ್ನ ಕಠೋರ ಮಾತಿಗೆ ಹೆದರೆನ್ನಲ್ಲ ಈ ಲಕ್ಷ್ಮಿ. ಪವಿತ್ರವಾದ ಶೀಲವನ್ನು ಹಾಳು ಮಾಡ್ಕೊಳ್ಳಿಕ್ಕೆ ನಾನೇನು ಕಚ್ಚಾ ಕೊಳದಲ್ಲಿ ಹುಟ್ಟಿದ ಹೆಣ್ಣಲ್ಲ. ಇಡೀ ನಾಡನ್ನೇ ಆಳುವ ಗೌಡರ ಮಗಳು ಇದ್ದೇನೆ. ಬಾರಲೆ ಗಂಡಸಾಗಿ ಮುಂದಕ್ಕೆ.
ಏ ಲಕ್ಷ್ಮಿ, ನನ್ನ ಗಂಡಸ್ತನಕ್ಕೆ ಸವಾಲು ಹಾಕಿದೆ ಹೆಣ್ಣೆ.
ಕಾಳಿಂಗ ಸರ್ಪಕ್ಕಿಂತಲೂ ಭಯಂಕರವಾಗಿರುವ ಈ ಗಂಡಿಗೆ ಸವಾಲಾಕಿದೆ. ಪ್ರೇಮದಟ್ಟಿಗಾಗಿ ಸ್ವಂಟದ ಗಂಟನ ಮೆಚ್ಚಿ ಗರ್ಭ ಧರಿಸುವ ಹೆಣ್ಣು ನೀನು. ನಿನ್ನಂತ ಹೆಣ್ಣಿಗೆ ಗರ್ಭದಾನ ಮಾಡುವ ಈ ವೀರ ಪುರುಷನಿಗೆ ಸವಾಲೆಂದರೆ ಪಂಚಪ್ರಾಣ. ಅಂದು ಪಾಂಚಾಲಿಯ ಸೆರಗನ್ನು ಹಿಡಿದು ದುಶ್ಯಾಸನಿಗಿಂತಲೂ ಕಠೋರವಾಗಿರುವ ಈ ಮನೋಹರ ಲಕ್ಷ್ಮಿ, ನಿನ್ನ ಶೀಲ ಕೆಡಿಸದೇ ಬಿಡಲಾರೆ. ಬಾರೇ ಬಾ.
ಲೇ ಕುಲಕಂಟಕ ಮನೋಹರ, ಕೈ ಬಿಡಲೇ ಈ ನಿರಪರಾಧಿ ಹೆಣ್ಣನ್ನು.
ನನ್ನ ಸವಾಲಿನಲ್ಲಿ ಜಾಬ್ ಕೊಡಲು ಬಂದಿರುವ ನೀನ್ ಯಾರ್ಲೇ ಬಡಕುಣೆ?
ಭಾರತದ ಆರ್ಯ ನಾರಿಯರ ಗರತಿತನಕ್ಕೆ ಧಕ್ಕೆ ಮಾಡುವವರ ಕಣ್ಣು ಕೀಳುವ ಈ ಕುರಿಗಾರ ವೀರ ಸಂಗೊಳ್ಳಿ ರಾಯಣ್ಣನ ವಂಶದ ಶೂರ.
ಲೇ ಬೀರ್ಯಾ, ಸತ್ತು ಹೋದವರ ಹೆಸರನ್ನು ಹೇಳಿ ಚದುರಿಸಿಕೊಳ್ಳಬೇಡ. ನಿನ್ನ ಹಿರಿಮೆಯ ಸೂರ ನಾನೆಂದು ನನ್ನೆದೆ ತಟ್ಟಿ ನಿಂತವರನ್ನು ಎಂದು ಜೀವದಿಂದ ಕೈ ಬಿಟ್ಟಿಲ್ಲ ಈ ಮನೋಹರ. ಸುಮ್ಮನೆ ಕೈ ಬಿಟ್ಟು ಹೋಗಿ ಬಿಡೋ ಇವಳು ನಿಲ್ಲಿಂದ.
ನಿನ್ನಂತ ಕಚಡರವರಿಗೆ ಹೆದರಿ ಈ ಕುವರಿಯನ್ನು ಕೈ ಬಿಟ್ಟು ಹೋಗಲು ನಾನೇನು ಹೇಳಿಯಲ್ಲ. ಹೆಣ್ಣೆಂದರೇನು? ಬಜಾರದಲ್ಲಿ ಸಿಗುವ ಹಣ್ಣಲ್ಲ. ಈ ಹೆಣ್ಣು ನಮ್ಮ ಕರ್ನಾಟಕ ಬಾವುಟದ ಹಳದಿ ಕೆಂಪು ಚಿಹ್ನೆ. ಅರಿಶಿನ ಕುಂಕುಮ ಅಂದ್ರೆ ಆ ಗರತಿಯರ ಸಂಕೇತ. ಆ ಬಾವುಟ ಮುಟ್ಟಿದ್ರೆ ಸುಮ್ಮನೆ ಬಿಡಲ್ಲ. ಅಂತದ್ರಲ್ಲಿ ಈ ನಿಜವಾದ ಹೆಣ್ಣನ್ನು ನೀ ಮುಟ್ಟಿ ಅಂದ ಮೇಲೆ ನಿನ್ನನ್ನು ಈ ಕುರಿಗಾರನ ಕೊಡ್ಲಿಯಿಂದಲೇ ಕಚ ಕಚನ ಕಡಿದು ಹಾಕಿಬಿಡುವೆ. ಯಾರಲೇ ಗಂಡಸಾಗಿ.
ಬ್ಯಾಡ ಬೀರ್ಯ ಬ್ಯಾಡ, ನಾ ಮುಟ್ಟಿದರೆ ಸುಟ್ಟು ಹೋಗುವ ನೀನು ನನ್ನೊಂದಿಗೆ ಕಾದಾಡಿ ಸಾಯಬೇಡ. ಇದು ಹೆಡಿ ಎತ್ತಿ ನೋಡುತ್ತಿರುವ ನಾಗರ ಹಾವ.
ನೀ ಹೆಡಿ ಎತ್ತಿ ನೋಡುತ್ತಿರುವ ನಾಗರ ಹಾವು ಆದರೆ ಅದನ್ನು ಎತ್ತಿ ಗರಗರನೆ ತಿರುಗಿಸಿ ನೆಲಕ್ಕೆ ಒಗೆಯುವ ಗಾರುಡನಿದ್ದೇನೆ.
ಹೆಚ್ಚಾಗಿ ಚೀರಿದರೆ ಕುರಿ ಹಾಲು ಕುಡಿದು ನಿನ್ನನ್ನು ಗುದ್ದುವ ಟಾಗಾರು ಇದ್ದಾನೆ.
ಟಗರು ಬಿರ್ಯಾ, ಟಗರಿರಲಿ ಕುರಿ ಇರಲಿ, ಕೊಬ್ಬು ಇದ್ದಷ್ಟು ಕಟುಕನಿಗೆ ಲಾಭ. ಬಿರ್ಯಾ, ಕುರಿ ಹಾಲ ಕುಡಿದವರೆಲ್ಲರೂ ಟಗರು ಆಗಲಕ್ಕೆ ಸಾಧ್ಯವೇ ಇಲ್ಲ. ಇದು ಒಂದು ಸಮಯ ಮುಗಿಲಿ ಮಗನ, ಈ ನನ್ನ ಚದುರಂಗದ ಆಟದಲ್ಲಿ ನಿನ್ನ ಟಗರಿನ ಹ್ಯಾಂಗ ಹೊಡೆದ ನೆಲಕ್ಕೆ ಇಡುತ್ತಾನಂತ ನೋಡ್ತೀರ. ಬರ್ತೇನೆ.
ಚದುರಂಗ ರಣರಂಗ ಅಂತ ಒಂಟಿ ಹೆಣ್ಣಿನ ಮೇಲೆ ತೋರಿಸುವ ನಿನ್ನ ದರ್ಪ ಹೋಗಲೇ ಹೋಗು. ಇಂಥದಕ್ಕೆಲ್ಲ ಹೆದರುವನಲ್ಲ ಈ ಬೀರ. ಯಾರಮ್ಮ ನೀನು? ಒಂಟಿಯಾಗಿ ಈ ಜಾಗದಲ್ಲಿ ಬರಬಾರದು, ಹೋಗಿಬಿಡು ಮನೆ ಕಡೆಗೆ.
ನೋಡಿ, ನಾನು ಈ ಊರಿನ MLA ವೀರೇಗೌಡನ ತಂಗಿ. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣನ ಕಾಪಾಡಿದ್ದೀರಾ. ನಿಮಗೆ ಶರಣು ಶರಣಾರ್ಥಿಗಳು.
ಓಹೋ, ಇರಲಿ, ಪಂಜರದೊಳಗಿಟ್ಟು ಸಾಕಿದ ನಿನಗೆ ಈ ಪರಿಸ್ಥಿತಿಯೇ? ಇರಲಿ ಇರಲಿ.
ನಿಲ್ಲು ಬೀರ, ನಿಲ್ಲು ನಿಲ್ಲು. ಈ ನಿನ್ನ ಧೈರ್ಯ ಸಾಹಸಕ್ಕೆ ನಾನು ಮನಸೋತು ಹೋಗಿದ್ದೀನಿ. ನೀವು ನನ್ನ ಗಂಡನಾಗಬೇಕೆಂಬುದು ನನ್ನ ಆಸೆ. ನಿಮ್ಮ ಪಾದ
ಛೇ, ಎದ್ದೇಳಮ್ಮ, ಎಂತಹ ನಿರ್ಧಾರ ನಿನ್ನದು? ಮೊದಲೇ ನಿಮ್ಮಣ್ಣ ನನ್ನ ವೈರಿ, ಮೇಲಾಗಿ ನೀನು ಬಾಳ ಬಾಳ ಶಾಲಿ ಕಲಿತಾಕಿ, ನಾನು ಶಾಲಿ ಕಲಿಯದ ಶತದಡ್ಡ ಹೆಬ್ಬಟ್ಟು. ನನಗೂ ನಿನಗೂ ಎಲ್ಲಿಯ ಹೊಂದಾಣಿಕೆ? ಹಿಂತೆಗೆದುಕೋ ಆ ನಿನ್ನ ನಿರ್ಧಾರವನ್ನು.
ನೋಡಿ, ಪ್ರೀತಿಯಿಂದ ಶಬ್ದಕ್ಕೆ ಯಾವ ಅಂತರವೂ ಇಲ್ಲ. ಬಡತನಾಗ್ಲಿ ಶ್ರೀಮಂತರಾಗ್ಲಿ ನಾನು ಕಲಿತಿದ್ದರೇನು? ನೋಡಿ, ಸದಾ ನಿಮ್ಮ ಕುರಿಮರಿ ಕಾಯ್ತಾ ನಿಮ್ಮ ಪಾದ ಸೇವಿಕೆಯಾಗಿರ್ತೇನೆ. ಇದು ನನ್ನನೇ. ಆದ್ರೆ ನೀವು ಮಾತ್ರ ಕೈ ಬಿಡಬಾರ್ದು.
ಛೇ, ಅಯ್ಯೋ ಶಿವ ಶಿವ, ಹಾನೇ ಪ್ರಮಾಣ ಮಾಡಿಯೇ ಬಿಟ್ಟಿಯ. ಏ ಮಾರುತೇಶ, ಈಗೇನು ಮಾಡ್ಲಿಯಪ್ಪ ನಾನು? ಈ ವಿಷಯ ನನ್ನ ಅಣ್ಣನಿಗೆ ಹೇಗೆ ತಿಳಿಸುವುದು? ಇದು ಒಳ್ಳೆ ಆ ಕವಿರತ್ನ ಕಾಳಿದಾಸನ ಕಥೆ ಆಯ್ತಲ್ಲಪ್ಪ.
ನೋಡಿ, ಅಂದು ಕಾಳಿದಾಸನ ಹೆಂಡತಿ ಅವನನ್ನು ಕವಿರತ್ನ ಕಾಳಿದಾಸನಾಗಿ ಮಾಡಿದ್ಲು. ಇಂದು ನಿಮ್ಮ ಹೆಂಡತಿಯಾದ ನಾಡು ಈ ನಾಡಿಗೆ ರಾಜನಾಗಿ ಮಾಡುತ್ತೇನೆ. ಬಾ ಬೀರಾ ಬಾ.
ಆದರೆ ನನ್ನೊಂದು ಷರತ್ತು, ಮದುವೆ ಮಾತ್ರ ನಮ್ಮ ಅಣ್ಣನನ್ನು ಕೇಳಿ ಆಗುವುದು.
ಆಯ್ತು.
ವೀರ, ವೀರ, ನಿಮ್ಮನ್ನ ನೋಡ್ತಾ ಇದ್ರೆ ನನ್ಗೆ ಏನೋ ಹೇಳ್ಬೇಕಂತ ಆಸೆ ಆಗ್ತಾ ಇದೆ, ಹೇಳ?
ಹೇಳಿ.
ನಿಮ್ಮನ್ನ ನೋಡ್ತಾನೆ ಇದ್ರೆ ಒಂದ್ ಕ್ಷಣ ನಾನು ನಾಚಿ ನೀರಾಗ ಹೋಗ್ಬಿಡ್ತೀನಿ ರೀ. ಕೇಳಿ ಹಾಗಾದ್ರೆ ಹೇಳಿ.
ಈ ತರ ನೀ ಮಾತಾಡಬೇಡ.
I love you Veera, I love you.
I love you too. ನಾ ಕಲ್ತಿಲ್ಲ.
I love you shoe ಅಲ್ಲ, I love you to ಅಂದ್ರೆ ಸಾಕು.
Love you, love you, love you.
ಅಯ್ಯೋ ನೀವು ನಿನ್ನ ಇಂಗ್ಲೀಷು ಇರ್ಲಿ ಬಿಡಿ, ನಾನ್ ನಿನ್ನ ಪ್ರೀತಿಸ್ತೀನಿ ಅಂತ ಹೇಳ್ಬಿಡಿ ಸಾಕಷ್ಟೇ.
ಹಾ, ಲವ್ಸ್ you. ಏ English love you, love you, love you more love.
ಈ ನಿಮ್ಮ ಧೈರ್ಯ ನೋಡ್ತೇನೆ ಅಂದ್ರೆ ನನ್ಗೆ ನಮ್ಮ RCB cup ಗೆದ್ದಷ್ಟೇ ಖುಷಿ ಆಗ್ತಾ ಇದೆ ರೀ.
ಹಾ, RCB ಅಂತ ಗೊತ್ತಾಯ್ತು ನಮಗ. ಜೈ RCB.
ಹೌದು, ಇವತ್ತು ಮ್ಯಾಚ್ ಗೆದ್ರಿ, ಇವತ್ತು ನನ್ನ ಮನಸ್ಸು ನೀವು ಗೆದ್ದಿರಿ ಅಂದಮೇಲೆ ಈ ಸಲ ಕಪ್ಪು ನಮ್ದ ಐತ್ರಿ.
ನಮಗೂ ಇವತ್ತು ಒಂಥರ ನಮ್ದು ನಮ್ದು.
ಜಿಗಿ ಜಿಗಿದು ಹಾಡುವೆ ಕನಕನವು ನನ್ನದೇ. ತೊಡಕೋ ಕಾವೇರಿ ಕೊಡುಕೋ ವೈಯಾರಿ, ಹೃದಯ ನೀ ದೋಚಿಕೋ. ಕನಕೆ ಕಣ್ಣೋಳೆ ಮನವ ಕದ್ದೋಳೆ, ಸನಿಹಾನಿ ಬಂದು ನಾಚಿಕೋ.
ಕಾಣಿಸದು ಲೋಕವು ಕಾದಿಹುದು ಜೀವವು, ಕಾಣಿಸದು ಲೋಕವು ಕಾದಿಹುದು ಜೀವವು. ಈ ಪ್ರೀತಿ ನನಗಾಗಿ ನೀ ಬಂದು ದೋಚಿಕೋ, ಕೋಗಿಲೆಯ ನನ್ನ ಸೇರುವ ಜಿಗಿ ಜಿಗಿದು ಹಾಡುವೆ ಕನಕನವು ನಿನ್ನದೇ. ಲ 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 ಲ.
ಹಾ, ನಡೆ, ನಿನ್ನನ್ನು ಮೊದಲು ಮನೆಗೆ ಕಳಿಸಿ ಬರುತ್ತೇನೆ.
ಬನ್ನಿ ಬೀರ, ಹಾಗಾದ್ರೆ ಹೋಗೋಣ.